ಯಾಕೋ ಏನೋ ಗೊತ್ತಿಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಮತದಾರರ ಆಸಕ್ತಿನೇ ಕಡಿಮೆ ಆಗ್ತಾ ಇದೆ. ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಮತದಾನ ಪ್ರಮಾಣದಲ್ಲಿ ದೊಡ್ಡ ಮಟ್ಟದ ಒಂದು ಕುಸಿತ ಆಗಿದೆ ಅಂತ ವರದಿ ಇದೆ. ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಮತದಾನದ ಪ್ರಮಾಣ ಬಹಳಷ್ಟು ಕುಸಿತ ಆಗಿದೆ ಅಂತ. ಈ ಎಂಬತ್ತೆಂಟು ಸೀಟ್ಗಳಿದೆಯಲ್ಲ, ಈ ಎಂಬತ್ತೆಂಟು ಸೀಟ್ಗಳು ಒಂದು ಪಕ್ಷದ ತಲೆ ಬುಡವನ್ನೇ ಅಳ್ಳಾಡಿಸ್ಬಿಡಬಹುದು, ಅಷ್ಟು ತಾಕತ್ತಿರುತ್ತೆ. ಅಧಿಕಾರವನ್ನು ಡಿಸೈಡ್ ಮಾಡಬಹುದು, ಯಾರ ಕಡೆ ಅಧಿಕಾರ ಹೋಗಬೇಕು ಹೋಗಬಾರದು ಅಂತ. ಆ ಪ್ರಮಾಣದಲ್ಲಿ ಅಂಥ ಕ್ಷೇತ್ರಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮತದಾನದ ಪ್ರಮಾಣ ಕುಸಿತ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ಮುಗಿದಿರುವ ಐದು ಹಂತಗಳ ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಬಹಳಷ್ಟು ಕಡಿಮೆ ಆಗಿದೆ ಅಂತ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಗೆ ಹೋಲಿಸ್ಕೊಂಡ್ರೆ ಈಗ ನೀವು ಚೆಕ್ ಮಾಡಿದ್ರೆ ಪಕ್ಕ ಪಕ್ಕ ಇಟ್ಟು ದೊಡ್ಡ ಮಟ್ಟದಲ್ಲಿ ಮತದಾನದ ಪ್ರಮಾಣ ಕುಸಿತ ಆಗಿದೆ ಅಂತ. ನಾನ್ನೂರ ಒಂಬತ್ತು ಕ್ಷೇತ್ರಗಳಲ್ಲಿ ಮೂರನೇ ಎರಡರಷ್ಟು ಕ್ಷೇತ್ರಗಳಲ್ಲಿ ಕಡಿಮೆ ಮತದಾನ ಆಗಿದೆ. ಮೂರನೇ ಎರಡು ಭಾಗದಷ್ಟು ಕ್ಷೇತ್ರಗಳಲ್ಲಿ ಕಡಿಮೆ ಮತದಾನ ಆಗಿದೆ ಅಂದರೆ ಏನರ್ಥ? ಸುಮಾರು ಇನ್ನೂರ ಐವತ್ತೆಂಟು ಕ್ಷೇತ್ರಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಕಡಿಮೆ ಮತದಾನ. ಇದರಲ್ಲಿ ಈಗ ಇಲ್ಲಿವರೆಗೂ ಐದು ಹಂತಗಳು ನಡೆದಿದೆಯಲ್ಲ, ನಾನ್ನೂರ ಮೂವತ್ತಕ್ಕಿಂತ ಹೆಚ್ಚಿನ ಸ್ಥಾನಗಳಿಗೆ ಈಗ ಇಲ್ಲಿವರೆಗೂ ಮತದಾನ ಆಗಿದೆ. ನೋಡಿ, ನಾನ್ನೂರ ಮೂವತ್ತರಲ್ಲೇ ನಿಮ್ಗೆ ಇನ್ನೂರ ಐವತ್ತೆಂಟಕ್ಕಿಂತ ಹೆಚ್ಚಿನ ಕ್ಷೇತ್ರಗಳಲ್ಲಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಕಡಿಮೆ ಮತದಾನ ಆಗಿದೆ ಅಂದರೆ ಏನಾಗಬಹುದು ಈ ಬಾರಿ ಅಂತ. ಕೇರಳದ ಎಲ್ಲ ಇಪ್ಪತ್ತು ಸ್ಥಾನಗಳಲ್ಲಿಯೂ ಕೂಡ ಮತದಾನದ ಪ್ರಮಾಣ ತೀವ್ರ ಇಳಿಕೆ, ಆಸಕ್ತಿನೇ ಇಲ್ಲ ಜನಗಳಿಗೆ ವೋಟ್ ಮಾಡಬೇಕು ಈ ಬಾರಿ ಅಂತ. ಐದನೇ ಹಂತದ ಚುನಾವಣೆಯಂತೂ ಮೊದಲ ನಾಲ್ಕು ಹಂತಗಳಿಗಿಂತ ಕಡಿಮೆ ದಾಖಲಾಗಿದೆ. Out of two fifty eight seats ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಇಲ್ಲಿ. ಮೊದಲ ನಾಲ್ಕು ಹಂತವನ್ನು ಹೋಲಿಸ್ಕೊಂಡ್ರೆ ಐದನೇ ಹಂತದಲ್ಲಂತೂ ಇದ್ದಿದ್ದು ಕಡಿಮೆ ಅಂತ. ಐದನೇ ಹಂತದ ಚುನಾವಣೆಯಲ್ಲಿ ಕೇವಲ ಶೇಕಡ ಅರವತ್ತ್ಮೂರರಷ್ಟು ಮಾತ್ರ ಮತದಾನ ಆಗಿದೆ. ಕೇರಳದ ಇಪ್ಪತ್ತು ಸ್ಥಾನಗಳಲ್ಲಿ ಮತದಾನದ ಪ್ರಮಾಣ ಕುಸಿತ. ಉತ್ತರಾಖಂಡ್ನ ಐದು ಸ್ಥಾನಗಳಲ್ಲೂ ಕೂಡ ಕಡಿಮೆ ವೋಟಿಂಗ್ ಆಗಿದೆ ಈ ಬಾರಿ. ಇನ್ನೊಂದು ಕಡೆ ತಮಿಳುನಾಡು, ರಾಜಸ್ಥಾನದ ಅರ್ಧದಷ್ಟು ಕ್ಷೇತ್ರಗಳಲ್ಲಿ ಮತದಾರರಿಗೆ ಆಸಕ್ತಿನೇ ಇಲ್ಲ ಅಂತ. ತಮಿಳುನಾಡಲ್ಲೂ ಅಷ್ಟೇ, ರಾಜಸ್ಥಾನದಲ್ಲೂ ಅಷ್ಟೇ. ಅರ್ಧಕ್ಕಿಂತ ಹೆಚ್ಚಿನ ಕ್ಷೇತ್ರಗಳಲ್ಲಿ, ಅವರ ಟೋಟಲ್ ಸೀಟ್ ಇರುತ್ತಲ್ಲ ಒಂದೊಂದು ರಾಜ್ಯದ್ದು, ಅರ್ಧಕ್ಕಿಂತ ಹೆಚ್ಚಿನ ಸ್ಥಾನಗಳಲ್ಲಿ ಮತದಾರರಿಗೆ ಆಸಕ್ತಿ ಇರಲಿಲ್ಲ. ಹೋಗಲಿ ಉತ್ತರ ಪ್ರದೇಶ ಏನಪ್ಪ, ಮಧ್ಯಪ್ರದೇಶ ಏನಪ್ಪ ಅಂತ ನೋಡಿದ್ರೆ ಅಲ್ಲೂ ಕೂಡ ಮುಕ್ಕಾಲು ಪ್ರಮಾಣದ ಕ್ಷೇತ್ರಗಳಲ್ಲಿ ಕಡಿಮೆ ಮತದಾನ ಆಗಿದೆ. ಗುಜರಾತ್ನಲ್ಲಿ ಇಪ್ಪತ್ತೈದು ಶೇಕಡ ಸೀಟ್ಗಳಲ್ಲಿ ಹತ್ತೊಂಬತ್ತರಲ್ಲಿ ಮತದಾನ ಕುಸಿತ ಆಗಿದೆ ಅಂತ. ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಚುನಾವಣೆ ನಡೆದಿರುವ ಬಿಹಾರದ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇಪ್ಪತ್ತೊಂದರಲ್ಲಿ ಕಡಿಮೆ ಮತದಾನ ಆಗಿದೆ. ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೊಂದರಲ್ಲಿ ಕಡಿಮೆ ಮತದಾನ ಅಲ್ಲಿ. ಮಹಾರಾಷ್ಟ್ರದ ನಲವತ್ತೆಂಟು ಸ್ಥಾನಗಳಲ್ಲಿ ಇಪ್ಪತ್ತು ಸ್ಥಾನಗಳಲ್ಲಿ ಮತದಾನದ ಪ್ರಮಾಣ ಗಣನೀಯವಾಗಿ ಕುಸಿತ ಆಗಿದೆ. ಪುಣೆ, ಮುಂಬೈನಂತಹ ಮಹಾನಗರಗಳಲ್ಲಿಯೇ ಮತದಾನದ ಪ್ರಮಾಣ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗಿದೆ ಅಲ್ಲಿ ಅಂತ.
ನೋಡಿ, ಇಲ್ಲಿ ನಾವು ಕೇರಳ ಅಂತ ಬಂದಾಗಿಲ್ಲಿ ಕೇರಳದಲ್ಲೂ ಇಪ್ಪತ್ತು ಸ್ಥಾನಗಳಿಗೆ ಮತದಾನ ನಡೆಯುತ್ತೆ. ಅದರಲ್ಲಿ ಇಪ್ಪತ್ತರಲ್ಲಿ ಕೂಡ ಕಡಿಮೆ ವೋಟಿಂಗ್ ದಾಖಲಾಗುತ್ತೆ. ಇಲ್ಲಿ ಅತೀ ಕಡಿಮೆ, ತುಂಬ ಕಡಿಮೆ ಅಂತ ಇರೋ ಕ್ಷೇತ್ರಗಳು ಹನ್ನೆರಡು. ತುಂಬ ಕಡಿಮೆ ಮತದಾನ ಆಗಿರ್ತಕ್ಕಂಥ ಕ್ಷೇತ್ರಗಳು ಅತೀ ಕಡಿಮೆ ಅಂತ ಹೇಳಿದ್ರೆ ಹನ್ನೆರಡರಲ್ಲಂತೂ ಹೇಳದೇ ಬೇಡ ಅದ್ರ ಬಗ್ಗೆ ಅಂತ ಆ ರೀತಿಯಲ್ಲಿ ಒಂದು ಸ್ಥಿತಿ ಇದೆ ಅಲ್ಲಿ. ಉತ್ತರಾಖಂಡದ್ದು ಬೇರೆ ಥರ ಇಲ್ಲ, ಐದಕ್ಕೆ ಐದರಲ್ಲೂ ಅಲ್ಲ ಐದು ಐದು ಅತಿ ಕಡಿಮೆ ಆಗಿರೋದು ಮೂರು ಕ್ಷೇತ್ರಗಳಲ್ಲಿ, ಅತಿ ಕಡಿಮೆ ಮತದಾನವೂ ಐದರಲ್ಲಿ, ಐದು ಕ್ಷೇತ್ರಗಳಲ್ಲಿ ಮತದಾನ ನಡೆದಿದೆ ಅಲ್ಲಿ. ರಾಜಸ್ಥಾನ ಇಪ್ಪತ್ತೈದು, ಇಪ್ಪತ್ತೆರಡರಲ್ಲಂತೂ ಪರ್ಸಂಟೇಜ್ ವೈಸ್ ಅಂತ ಬಂದಾಗ ನಿಮಗೆ ಬಹಳ ಕಡಿಮೆ ಪ್ರಮಾಣದ ಮತದಾನ ಆಗಿದೆ ಅಲ್ಲಿ. ಅತಿ ಕಡಿಮೆ ಹನ್ನೆರಡು ಕ್ಷೇತ್ರಗಳು ರಾಜಸ್ಥಾನದಲ್ಲಿ, ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ತಮಿಳುನಾಡು ಮೂವತ್ತೊಂಬತ್ತು ಕ್ಷೇತ್ರಗಳು ಚುನಾವಣೆ ನಡೆದಿರೋದು, ಮೂವತ್ತ್ನಾಲ್ಕರಲ್ಲಿ ಬಹಳ ಬಹಳ ಶೇಕಡಾವಾರು ಕಡಿಮೆ ಮತದಾನ ಆಗಿದೆ. ಇನ್ನು ಅತ್ಯಂತ ಕಡಿಮೆ ಅಂತ ಹೇಳಿದ್ರೆ ಹದಿನೆಂಟು ಕ್ಷೇತ್ರಗಳಲ್ಲಿ ತುಂಬ ಲೋಯೆಸ್ಟ್ ಅಂತ ಹೇಳಬಹುದು, ಆ ಪ್ರಮಾಣದಲ್ಲಿ ಮತದಾನ ಆಗಿದೆ ಅಂತ. ಯು ಪಿನಲ್ಲೂ ಅದೇ ಕತೆ, ಐವತ್ತ್ಮೂರು ಸ್ಥಾನಗಳಿಗೆ ನಡೆದಿದೆ, ನಲವತ್ತರಲ್ಲಿ ಕಡಿಮೆ ಮತದಾನ, ಹದಿನೆಂಟರಲ್ಲಿ ಅತಿ ಕಡಿಮೆ. ಮಧ್ಯಪ್ರದೇಶ ಇಪ್ಪತ್ತೊಂಬತ್ತು ಕ್ಷೇತ್ರ ಚುನಾವಣೆ, ಇಪ್ಪತ್ತ್ಮೂರರಲ್ಲಿ ಕಡಿಮೆ, ಒಂಬತ್ತರಲ್ಲಿ ಅತಿ ಕಡಿಮೆ. ಗುಜರಾತ್ ಇಪ್ಪತ್ತೈದರಲ್ಲಿ ಚುನಾವಣೆ, ಇಪ್ಪತ್ನಾಲ್ಕರಲ್ಲಿ ಗುಜರಾತ್ನಲ್ಲಿ ನೋಡಿ ನರೇಂದ್ರ ಮೋದಿಯವರ ರಾಜ್ಯ, ಅಲ್ಲಿಂದಲೇ ಬಂದಿರೋದವರು ಪ್ರಧಾನಿಯಾಗಿರೋದು, ಅಂಥ ರಾಜ್ಯದಲ್ಲಿ ಇಪ್ಪತ್ತೈದು ಕ್ಷೇತ್ರಗಳಿಗೆ ಇಪ್ಪತ್ನಾಲ್ಕರಲ್ಲಿ ಕಡಿಮೆ ಮತದಾನ ಆಗಿದೆ. ಆರು ಕ್ಷೇತ್ರಗಳಂತೂ ಅತಿ ಕಡಿಮೆ ಮತದಾನವನ್ನು ದಾಖಲು ಮಾಡಿದೆ. ಇನ್ನು ಮಹಾರಾಷ್ಟ್ರ ನಲವತ್ತೆಂಟರಲ್ಲಿ ನಡೆದಿದೆ ವೋಟು, ಇಪ್ಪತ್ತರಲ್ಲಿ ಕಡಿಮೆ ಮತದಾನ, ಅತಿ ಕಡಿಮೆ ಆರು. ಬಿಹಾರಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೊಂದರಲ್ಲಿ ಕಡಿಮೆ ಮತದಾನ, ಒಂದರಲ್ಲಿ ಅತಿ ಕಡಿಮೆ. ಬಿಹಾರ ಇದ್ದಿದ್ರಲ್ಲಿ ಪರವಾಗಿಲ್ಲ ಅಂತ ಹೇಳಬಹುದು ಈ ಒಂದು ಅನ್ನೋ ಕಾರಣದ ಚೆಕ್ ಮಾಡಿಕೊಂಡ್ರೆ. ಆಂಧ್ರ ಪ್ರದೇಶ ಇಪ್ಪತ್ತೈದರಲ್ಲಿ ನಡೆದಿದೆ, ಮೂರು ಕಡಿಮೆ ಮತದಾನ ಆಗಿರೋದು, ಅತಿ ಕಡಿಮೆ ಯಾವುದರಲ್ಲೂ ಇಲ್ಲ. ಆಂಧ್ರ ಪ್ರದೇಶ ಇಲ್ಲಿವರೆಗೂ ಇರೋ ರಾಜ್ಯಗಳಲ್ಲಿ ಬೆಸ್ಟ್ ವೋಟಿಂಗ್ ಆಗಿರ್ತಕ್ಕಂಥ ರಾಜ್ಯ ಅಂತ ಹೇಳಬಹುದು ನಾವು. ಜಾರ್ಖಂಡ್ ಏಳರಲ್ಲಿ ವೋಟಿಂಗು, ನಾಲ್ಕರಲ್ಲಿ ಕಡಿಮೆ, ಯಾವುದೇ ಕ್ಷೇತ್ರದಲ್ಲಿ ಅತ್ಯಂತ ಕಡಿಮೆ ಮತದಾನ ಇಲ್ಲ. ಕರ್ನಾಟಕ ಇಪ್ಪತ್ತೆಂಟರಲ್ಲಾಯಿತು, ನಾಲ್ಕರಲ್ಲಿ ಕಡಿಮೆ, ಯಾವುದೇ ಕ್ಷೇತ್ರದಲ್ಲಿ ಅತ್ಯಂತ ಕಡಿಮೆ ಅಂತ ಇಲ್ಲ. ಒಡಿಶಾ ಒಂಬತ್ತು ಕ್ಷೇತ್ರಗಳಿಗಾಗಿದೆ, ಎರಡರಲ್ಲಿ ಅತಿ ಕಡಿಮೆ ಮತದಾನ ಆಗಿದೆ ಅಲ್ಲಿ. ತೆಲಂಗಾಣ ಹದಿನೇಳಕ್ಕೆ ಹದಿನೇಳಕ್ಕೆ ಚುನಾವಣೆ ನಡೆದಿದೆ, ಒಂದರಲ್ಲಿ ಅತಿ ಕಡಿಮೆ ಮತದಾನ, ಅಂದರೆ ಕಡಿಮೆ ಮತದಾನ ಆಗಿದೆ ಅಲ್ಲಿ. ಪಶ್ಚಿಮ ಬಂಗಾಳ ಇಪ್ಪತ್ತೈದು, ಇಪ್ಪತ್ನಾಲ್ಕರಲ್ಲಿ ಕಡಿಮೆ ಮತದಾನ ಆಗಿದೆ. ಛತ್ತೀಸ್ಗಢ ಹನ್ನೊಂದು ಕ್ಷೇತ್ರಗಳಿಗೆ ವೋಟಿಂಗ್ ಆಗುತ್ತೆ, ಇಲ್ಲಿ ಕಡಿಮೆ ಮತದಾನ ಅಂತ ಯಾವುದರಲ್ಲೂ ಇಲ್ಲ. ಇನ್ನು ಸಣ್ಣ ಪುಟ್ಟ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಬಂದಾಗ ಹತ್ತೊಂಬತ್ತು ಸ್ಥಾನಕ್ಕೆ ನಡೆದಿದೆ ಚುನಾವಣೆ, ಹನ್ನೊಂದರಲ್ಲಿ ಕಡಿಮೆ ಮತದಾನ, ನಾಲ್ಕರಲ್ಲಿ ಅತಿ ಕಡಿಮೆ ವೋಟಿಂಗ್ ನಡೆದಿದೆ.